ಸಾಲವು ಒಬ್ಬರಿಗೆ ವಿಷವಿದ್ದಂತೆ, ಇನ್ನು ಕೆಲವರಿಗೆ ಅಮೃತವಿದ್ದಂತೆ. ಸಾಲವು ಯಾವ ಟೈಮ್ನಲ್ಲಿ ಮಾಡಬೇಕು, ಸಾಲವು ಯಾವ ಟೈಮ್ನಲ್ಲಿ ಮಾಡಬಾರದು. ನಾನು ಹೇಳ್ತಕ್ಕಂಥದ್ದು ಏನಪ್ಪ ಅಂದರೆ, ಬಿಸ್ನೆಸ್ ಮಾಡಿ. ಯಾಕಂದರೆ ಒಂದು 3-4 ವರ್ಷ ಟಫ್ ಇರ್ಬೋದು, ಕಷ್ಟ ಇರ್ಬೋದು. ಆದರೆ ನೀವು ಯಾವ ರೀತಿ 5 ವರ್ಷ ಆದ ಮೇಲೆ ನೀವು ಮಾಡ್ತಾ ಹೋಗ್ತಿರಲ್ಲ, ಆಗ ಮದ ಬಂದಿರೋ ಕುದುರೆ ರೀತಿ ನೀವು ಸುಮ್ಮನೆ ಓಡ್ತಾನೆ ಇರ್ತಾರೆ. ಒಂದು ಏನು ಹೇಳ್ಬೇಕಪ್ಪ ಅಂತಂದರೆ, ನೀವು ಸ್ಕೂಲು ಅಥವಾ ಕಾಲೇಜ್ ಮಕ್ಕಳನ್ನ ಓದಿಸ್ಬೇಕಂತಂತೇಳಿ ಸಾಲ ಮಾಡ್ತೇವೆ. ಒಂದು ಹೇಳ್ತೀನಿ ಕೇಳೋದು, ಅದು ದೊಡ್ಡ ಕಾಲೇಜ್ನಲ್ಲಿ ಓದಿಸ್ಬೇಕು, ನಮ್ಮ ಪ್ರೆಸ್ಟೇಜ್ ಇದೆ ನಮಗೆ, ಅದು ಇದೆ ಅಂತೇಳಿ ಸಾಲ ಮಾಡಿ ಓದ್ತೀರಿ. ನೀವು ಯಾವುದೇ ರೀತಿ ಅಂತ ಮಾಡಿದರೆ ನೀವು ಇದರಲ್ಲೇ ಸಾಲದ ಸುಳಿಯಲ್ಲಿ ಸಿಕ್ಬಿಡ್ತೀರಿ, ನೀವು ಸಿಲ್ಕಾಕೊಂಡ್ಬಿಡ್ತೀರಿ. ನೀವು ಒಂದು ವೇಳೆ ನೀವು ಏನಾದರೂ ನಾನು ಪ್ರೆಸ್ಟೇಜ್ ಮಾಡುವ, ನನಗೆ ಪ್ರೆಸ್ಟೇಜ್ ಇದೆ, ನಾನು ಅಂತ ದೊಡ್ಡ ಸ್ಕೂಲಲ್ಲಿ ಓದಿಸ್ಬೇಕು. ನೀವು ಒಂದು ಹೇಳ್ತೀನಿ ಕೇಳಿ, ಯಾವ ಒಂದು
ಪೂರಣನೆ ರಾಘವೇಂದ್ರ ಪ್ರಭುವೇ.
ಎಲ್ಲರೂ ಹೇಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ನಾನು ಕೂಡ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ನಮ್ಮ ರಾಯರ ಆಶೀರ್ವಾದದಿಂದ. ಅದೇ ರೀತಿ ನಮ್ಮ ಚಾನಲನ್ನು ವೀಕ್ಷಣೆ ಮಾಡುತ್ತಿರುವ ನಿಮ್ಮಲ್ಲಿ ಕೂಡ ನಮ್ಮ ರಾಯರು ಆಶೀರ್ವಾದ ಅನುಗ್ರಹ ಮಾಡಲಿ ಅಂತಂದು ನಾನು ಕೂಡ ರಾಯರ ಹತ್ರ ಬೇಡಿಕೊಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರ ರಾಯ ನಮಃ ಅಂತೇಳಿ ಕಮೆಂಟ್ ಮಾಡಿ. ನಾನು ಇವತ್ತಿನ ವಿಡಿಯೋದಲ್ಲಿ ಏನು ಮಾತಾಡ್ತೀನಪ್ಪ ಅಂತಂತ ನೀವು ತಮ್ಮನೇಲಿ ನೋಡಿಬಿಟ್ಟಿರ್ತೀರ. ಸಾಲವನ್ನು ಯಾಕೆ ಮಾಡಬೇಕು, ಸಾಲವನ್ನು ಯಾಕೆ ಮಾಡಬಾರದು? ಸಾಲವು ಅತ್ಯಧಿಕ, ಅದನ್ನು ಮಾಡಲೇಬೇಕಾಗುತ್ತದೆ. ಕೆಲವೊಂದು ಸಮಯದಲ್ಲಿ ಅದನ್ನು ಸಾಲವು ಒಬ್ಬರಿಗೆ ವಿಷವಿದ್ದಂತೆ, ಇನ್ನು ಕೆಲವರಿಗೆ ಅಮೃತವಿದ್ದಂತೆ. ಸಾಲವು ಯಾವ ಟೈಮ್ನಲ್ಲಿ ಮಾಡಬೇಕು, ಸಾಲವು ಯಾವ ಟೈಮ್ನಲ್ಲಿ ಮಾಡಬಾರದು. ಇನ್ನೊಬ್ಬರು ಹೇಳ್ತಾ ಇರ್ತಾರೆ, ಗಾದೆ ಮಾತಿದೆ ಒಂದು ಸಾಲದಲ್ಲಿ, ಏನಪ್ಪ ಅಂತಂತಂದರೆ, ಒಂದು ಹೊತ್ತು ಉಪವಾಸ ಇದ್ದರೆ ಚಿಂತೆ ಇಲ್ಲ, ಸಾಲವನ್ನು ಮಾಡೋದು ಬೇಡ ಅಂತಂತ ಹೇಳ್ತಾರೆ ಕೆಲವರು ಅನುಭವಸ್ಥರು. ಸಾಲವು ಯಾಕೆ ಮಾಡಬೇಕಪ್ಪ ಅಂತಂತಂದರೆ, ನಿಮಗೆ ಅವಶ್ಯಕತೆ ಇದೆಯಾ, ಅವಶ್ಯಕತೆ ಇಲ್ಲ ಅಂಬಕ್ಕಂಥದ್ದು ನೀವು ಅದನ್ನು ಮೊದಲು ಯೋಚನೆ ಮಾಡಬೇಕು. ಸಾಲವು ಕೊಡ್ತಾರ ಬಾ ಅಂತೇಳಿ ನಾವು ಸಾಲವನ್ನು ಮಾಡಿದಾಗ ಇವಾಗ ಎಲ್ಲ ಬಂದ್ಬಿಟ್ಟಿದ್ದೇವೆ. ಧರ್ಮಸ್ಥಳ ಸಂಘ, LNK bank, ಯಾವ ಮನೆ ಮನೆಗೆ ಬರ್ತಾರೆ ಸಂಘ, ನಾವು ಸಾಲ ಕೊಡ್ತೀವಿ, ನೀವು ಸಾಲ ಕೊಡ್ತೀವಿ. ಅವೆಲ್ಲ ನಾನು ತುಂಬ ನೋಡ್ತಾ ಇರ್ತೀನಿ. ನಾನು ಕೂಡ ಫೈನಾನ್ಸಿಗೆ ಹೋಗ್ತಾ ಇರ್ತೀನಲ್ಲ, ತುಂಬಾ ನೋಡ್ತಾ ಇರ್ತೀನಿ. ಎಲ್ಲರ ಮನೆ ಮುಂದೆನೇ ಒರೇ ಕ್ಯೂ ನಿಂತ್ಕೊಂಡ್ಬಿಟ್ಟಿರ್ತಾರೆ, ಅವ್ರು ಕಟ್ಟಿಲ್ಲ, ಅದಿಲ್ಲ, ಇದಿಲ್ಲ ಅಂತೇಳಿ. ಆದ್ದರಿಂದ ನೀವು ಸಾಲವನ್ನು ಮಾಡಿದರೆ ಕೂಡ ಅದನ್ನು ಒಳ್ಳೆಯ ಕಾರಣಕ್ಕೆ ಉಪಯೋಗ ಮಾಡಿಕೊಳ್ಬೇಕು. ಅದಕ್ಕೆ ಮಿಸ್ಯೂಸ್ ಮಾಡ್ಕೊಂಡರೆ ಅದನ್ನು ಪಟ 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 ಮಕ್ ಬಡ್ದಂಗೆ ಬೆಳಿತೈತೆ ಅದು ಸಾಲ ಮಾತ್ರ. ಸಾಲ ಅದಕ್ಕೆ ಚಳಿ ಇಲ್ಲ, ಮಳೆ ಇಲ್ಲ. ಅದೇ ಯಾವ ರೀತಿ ಬೆಳಿತೈತೆ ಅಂತಂದರೆ ಅದಕ್ಕೆ ಚಳಿ ಇಲ್ಲ, ಮಳೆ ಇಲ್ಲ, ಅದು ಬೆಳಿತಾನೇ ಇರ್ತೈತೆ ಅದಕ್ಕೆ ಬಡ್ಡಿ ಮಾತ್ರ. ಆದ್ದರಿಂದ ನೀವು ಸಾಲವನ್ನು ಮಿತವಾಗಿ ಮಾಡಬೇಕು. ನಿಮ್ಮ ಕೈಲಿ ನೀವು ಎಷ್ಟು ದುಡಿತೀರೋ ಅದರಲ್ಲಿ 20% 30% ಮಾತ್ರ ಸಾಲವನ್ನು ಮಾಡಿಕೊಳ್ಬೇಕು ನೀವು. ಆದ್ದರಿಂದ ನಿಮಗೆ ಯಾವುದೇ ರೀತಿಯ ತಿಂಗಳಿಗೆ 30,000 ಕಟ್ಟೋದಾಗಲಿ, 20,000 ಕಟ್ಟೋದಾಗಲಿ ಯಾವುದೇ ರೀತಿ ಕಾರಣಕ್ಕೆ ಮಾಡಿಕೊಳ್ಬೇಕು. ನಾನು ನೋಡ್ತಕ್ಕಂಥ ಜನಗಳು ಇವಾಗ ಎಲ್ಲರೂ 30,000, 50,000, 20,000 ಕಟ್ಟಿಕೊಂಡು ಅವರು ದುಡಿಯೋದೇ 300-400 ರೂಪಾಯಿ ದುಡಿತಾರೆ. ಅವ್ರು ಎಲ್ಲಿದ್ದಾಗ ಕಟ್ತಾರೆ ಹೇಳ್ರಿ? ಆದ್ದರಿಂದ ನೀವುಗಳು ನಾನು ಹೇಳೋದೇನಪ್ಪ ಅಂತಂದರೆ, ಸಾಲವು ಯಾವುದೇ ಕಾರಣಕ್ಕೂ ಶೋ ಆಫ್ಗಾಗಲಿ, ಇನ್ನೊಬ್ಬರು ತೋರಿಕೆ ಜೀವನ ಮಾಡಬೇಕು, ಇನ್ನೊಬ್ಬರು ನೋಡಲಿ ಅಂತ ಮಾಡೋದು, ಯಾವುದೇ ಕಾರಣಕ್ಕೂ ಸಾಲವು ಮಾಡಬೇಡಿ. ಆ ರೀತಿ ಮಾಡಬೇಕಂತಂದರೆ ನಿಮಗೆ ಅನಿವಾರ್ಯ ಇದ್ದರೆ, ಅದು ನಿಮಗೆ 100% ಅನಿವಾರ್ಯ, ಇದೇ ಕಾರಣಕ್ಕೆ ನಾನು ಸಾಲವನ್ನು ಮಾಡಲೇಬೇಕಪ್ಪ ಅಂತಂದರೆ ಮಾಡಿರಿ ಸಾಲ. ಅದು ನೀವು ಒಳ್ಳೆ ಕಾರಣಕ್ಕೆ ಉಪಯೋಗ ಮಾಡಿಕೊಳ್ಳಬೇಕು ಅದನ್ನು ಅಷ್ಟೇ. ಉಪಯೋಗ ಮಾಡಿಕೊಳ್ಳದಿದ್ದರೆ ಅದು ನಿಮ್ಮ ಸುತ್ತುವರಿದು ಬಿಡುತ್ತೆ. ಆದರೆ ನೀವು ಏನು ಮಾಡಬೇಕಪ್ಪ ಅಂದರೆ, ನಿಮಗೆ ತುಂಬಾ ಸಾಲವಿರುತ್ತಲ್ಲ, ನೀವು ಆ ಸಮಯದಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ, ನೀವು ಎಷ್ಟು ದುಡಿತೀರಲ್ಲ ಅದರಲ್ಲಿ ನೀವು ಮೊದಲು ಏನು ಮಾಡಬೇಕಪ್ಪ ಅಂತಂತಂದರೆ, ನಿಮಗೆ ಹೈಯೆಸ್ಟ್ ಬಡ್ಡಿ ಯಾವುದಿದೆ ಅದನ್ನು ಮೊದಲು ತೀರ್ಸ್ತಾ ಬರ್ರಿ. ಯಾಕಂದರೆ ಅದು 1 to double 1 to double ಆಗ್ತಾ ಇರುತ್ತೆ. ನಿಮಗೆ ಹೈಯೆಸ್ಟ್ ಬಡ್ಡಿ ಇರ್ತತಲ್ಲ ಅದನ್ನು ಸಾಲ, ಅದನ್ನು ಮೊದಲು ತೀರ್ಸ್ತಾ ಬರ್ರಿ. ಯಾಕಂದರೆ ಅದು 1 to double ಆಗಿಬಿಡ್ತೈತೆ. ಆದ್ದರಿಂದ ನೀವು ಅದು ಮೊದಲು ಕ್ಲಿಯರ್ ಮಾಡ್ಕೊಂಡು, ಆಮೇಲೆ ಸಣ್ಣ ಪುಟ್ಟ ಸಾಲಗಳನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು ಅದರಿಂದ ಮುಕ್ತಿಯನ್ನು ಹೊಂದ್ಬಿಡಿ ನೀವು, ಸಾಕು. ಮೊದಲು ಆದ ಮೇಲೆ ನೀವು ಇನ್ವೆಸ್ಟ್ ಮಾಡೋದ್ರ ಕಡೆ ಗಮನ ಕೊಡಿ. ನೀವು ಮೊದಲು ನೀವು ಎಷ್ಟು ದುಡಿತೀರೋ ಅದರಲ್ಲಿ 80%, 70%, 50% ಅದನ್ನು ನೀವು ಉಳಿತಾಯ ಮಾಡಲೇಬೇಕು. ನೀವು 50%ಕ್ಕಿಂತ ಕಡಿಮೆ ಉಳಿತಾಯ ಮಾಡಲೇಬಾರದು. 50% ಮಿನಿಮಮ್. ನೀವು ಎಷ್ಟಪ್ಪ ಅಂತಂದರೆ ದಿನಕ್ಕೆ 100 ರೂಪಾಯಿ ಉಳಿಸಿದರೂ ಕೂಡ ತಿಂಗಳಿಗೆ 3,000 ರೂಪಾಯಿ ಆಯ್ತು. ನೀವು ಇಷ್ಟೊಂದು ಉಳಿಸಿದರೆ 3,000 ರೂಪಾಯಿ 36,000 ಆಗುತ್ತೆ ನೀವು ವರ್ಷಕ್ಕೆ. ಆದ್ದರಿಂದ ಇನ್ವೆಸ್ಟ್ ಸ್ಟಾಕ್ ಮಾರ್ಕೆಟ್ ಇವತ್ತು ತುಂಬಾ ಇದಿದೆ. ನೀವು ಎಷ್ಟು ಇನ್ವೆಸ್ಟ್ ಮಾಡ್ತೀರೋ ಅಷ್ಟು ನಿಮಗೆ ಒಳ್ಳೆಯದೇ. ನಿಮಗೆ ರಿಟೈರ್ಡ್ ಆಗುವ ಸಮಯದಲ್ಲಿ ನೀವು ಏನಾದರೂ ಇನ್ವೆಸ್ಟ್ ಮಾಡಲಿದ್ದರೆ ನೀವು ತುಂಬಾ ನರಳುತ್ತೀರ. ಸಮಯವು ಬಹಳ ವೇಗವಾಗಿ ಹೋಗ್ತಾ ಇದೆ. ಆದ್ದರಿಂದ ನೀವು ಇನ್ವೆಸ್ಟ್ ಮಾಡೋದ್ರ ಕಡೆ ಗಮನವನ್ನು ಕೊಡಿ. ನೀವೇನಾದರೂ ಜಾಬ್ ಮಾಡ್ತಿದ್ದೀರಿ ಅಂದರೆ ಅದರಲ್ಲಿ ಇವಾಗ ಕಮಿಟ್ಮೆಂಟ್ಗಳು ಜಗ್ಗಿಟ್ಕೊಂಡು ಬಿಟ್ಟಿರ್ತಾರೆ. ನೀವು ಅದರಲ್ಲಿ ಜಾಬ್ ಮಾಡ್ತಾ ಇದ್ದೀರಿ ಅಂದರೆ ನಿಮ್ಗೆ 50,000 ಸಂಬಳ ಇದೆ ಅಂದರೆ ಅದರಲ್ಲಿ 25,000 ರೂಪಾಯಿ ನೀವು ಇನ್ವೆಸ್ಟ್ಮೆಂಟಿಗೆ ತೆಗೆದಿಟ್ಬಿಡಿ. ನೀವು 25,000 30,000 ಇನ್ವೆಸ್ಟ್ಮೆಂಟಿಗಾಗಿ ತೆಗೆದಿಟ್ಬಿಡಿ ನೀವು. ಆದ್ದರಿಂದ ನಾನೊಂದು ಹೇಳ್ತೀನಿ, ಒಬ್ರದ್ದು ಕತೆ, ಒಂದು ಕಥೆಯಲ್ಲಿದೆ, ನಿಜ ಜೀವನದ ಅವ್ರದ್ದು, ನನಗೆ ಪರಿಚಯ ಇದ್ದಾರೆ. ಏನಪ್ಪ ಅಂತಂದರೆ 2007ರಿಂದ 2025 ತನಕ ಕೆಲಸ ಮಾಡಿದಾರೆ ಆ ಬ್ಯಾಂಕ್ನಲ್ಲಿ. 17 ವರ್ಷ ಸರ್ವಿಸ್ ಅವರಿಗೆ. ಬರ್ತಕ್ಕಂಥ ಸಂಬಳ ಎಷ್ಟು? 20,000. 20,000 ಏನಂದರೆ ಅವ್ರು 17 ವರ್ಷದಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥದ್ದೇ ನಂಬಿಕೆ ಹಾಳು ಮಾಡಿಬಿಡ್ತಾರೆ ಪಾಪ ಬ್ಯಾಂಕ್ ಮ್ಯಾನೇಜರ್ಗಳು ಅವರು. ಏನಪ್ಪ ಅಂತಂತಂದರೆ ಅವರು ಕಳೆದ 2 ತಿಂಗಳ 3 ತಿಂಗಳಿಂದ ಸಂಬಳ ಸರಿಯಾಗಿ ಕೊಟ್ಟಿರೋದಿಲ್ಲ. ಅವ್ರು 17 ವರ್ಷದಿಂದ ಕೆಲಸ ಮಾಡಿರ್ತಾರೆ ಬ್ಯಾಂಕ್ನಲ್ಲಿ. 17 ವರ್ಷದಿಂದ ಕೆಲಸ ಮಾಡಿರ್ತಾರೆ. 2-3 ತಿಂಗಳ ಸಂಬಳ ಲೇಟಾಗಿ ಕೊಡೋದು, ಒಂದು 2 ತಿಂಗಳು ಡ್ಯೂ ಮಾಡೋದಂಗೆ ಮಾಡಿಬಿಟ್ಟಿರ್ತಾರೆ. ಇವರು ಸ್ವಲ್ಪ ಭಾಳ ಗಾಬರಿ ಇದು ಗಟ್ಟಿಯಾಗಿ ಕೇಳಿದ್ದಾರೆ. ಅವ್ರು ಏನು ಮಾಡಿದಾರಪ್ಪ ಅಂದರೆ ಇವತ್ತು ನನ್ನ ಕೆಲಸದಿಂದನೇ ತೆಗೆದಾಕಿಬಿಟ್ಟಿದ್ದಾರೆ. ನೋಡಿರಿ, 17 ವರ್ಷದಿಂದ ಮಾಡಿ ನಂಬಿಕೆ ಇಟ್ಟು ಮಾಡಿಕೊಂಡು ಬಂದಿರತಕ್ಕಂಥ ಬ್ಯಾಂಕೇ ಈತನನ್ನು ತೆಗೆದಾಕಿಬಿಟ್ಟಿದ್ದಾರೆ.
ಆದ್ದರಿಂದ ನೀವು ಏನು ಮಾಡಬೇಕಪ್ಪ ಅಂತಂದರೆ, ಯಾರ ಮೇಲೆ ನಂಬಿಕೆ ಇಡುವ ಹಾಗಿಲ್ಲ. ಈಗ ಅವರು ಕೊಡ್ತಾರೆ ಅಂತೇಳಿ ಅವ್ರಿಗೆ ಸಾಲ ಕೊಡೋದು, ಇವರು ನಂಬಿಕೆ ಇಟ್ಟು ಇವ್ರ ಮೇಲೆ ಜೀವನ ಮಾಡೋದು, ಯಾವುದೇ ಒಂದೇ ತಿಂಗಳು ಕೇಳಿ ಯಾರ ಮ್ಯಾಗೆ ನಂಬಿಕೆ ಇಡೋಕ್ಕೆ ಹೋಗ್ಬೇಡಿ. ಇವಾಗ ಜನಗಳ ಮ್ಯಾಗ ಮಾತ್ರ ನಂಬಿಕೆ ಇಡೋದು ಮಾತ್ರ, ದೇವ್ರ ಮ್ಯಾಗ ಮಾತ್ರ ನಂಬಿಕೆ ಇಡಬೇಕು. ದೇವ್ರ ಮೇಲೆ ನಂಬಿಕೆ ಇಟ್ಟು ಕೆಲಸ ಮಾಡಿದರೆ ಮಾತ್ರ ನಿಮಗೆ ಒಳ್ಳೊಳ್ಳೆ ಫಲಿತಾಂಶಗಳು ನಿಮಗೆ ಸಿಗ್ತಾ ಹೋಗ್ತದೆ. ಆದ್ದರಿಂದ ನೀವು ಏನು ಮಾಡಿ ಜಾಬ್ ಮಾಡ್ತಾಯಿದ್ರೆ ನಿಮಗೆ ಪ್ಯಾಸಿವ್ ಇನ್ಕಮ್ ಬರೋ ರೀತಿ ನೀವು ಮಾಡಿಕೊಳ್ಬೇಕು. ನೀವು ಪ್ಯಾಸಿವ್ ಇನ್ಕಮ್ ಏನೋ ಒಂದು ಸ್ವಲ್ಪ ಸ್ವಲ್ಪ ಆಗಿ ಪ್ಯಾಸಿವ್ ಇನ್ಕಮ್ ಬಂದರೆ ಅದನ್ನು ಇನ್ವೆಸ್ಟ್ ಮಾಡೋದಾಗಲಿ, ಇನ್ವೆಸ್ಟ್ ಮಾಡೋದ್ರ ಕಡೆ ಗಮನ ಕೊಡಿ. ಇನ್ನೊಬ್ಬರು ಏನಪ್ಪ ಅಂದರೆ ಬಿಸ್ನೆಸ್, ನಾನು ಹೇಳ್ತಕ್ಕಂಥದ್ದು ಏನಪ್ಪ ಅಂದರೆ ಬಿಸ್ನೆಸ್ ಮಾಡಿ. ಯಾಕಂದರೆ ಒಂದು 3-4 ವರ್ಷ ಟಫ್ ಇರ್ಬೋದು, ಕಷ್ಟ ಇರ್ಬೋದು. ಆದರೆ ನೀವು ಯಾವ ರೀತಿ 5 ವರ್ಷ ಆದ ಮೇಲೆ ನೀವು ಮಾಡ್ತಾ ಹೋಗ್ತಿರಲ್ಲ, ಆಗ ಮದ ಬಂದಿರೋ ಕುದುರೆ ರೀತಿ ನೀವು ಸುಮ್ಮನೆ ಓಡ್ತಾನೆ ಇರ್ತಾರೆ, ನಿಲುವನೇ ಆಗಿಲ್ಲ. ಆದ್ದರಿಂದ ಸ್ವಲ್ಪ ಬಿಸ್ನೆಸ್ ಕಡೆ ಯಾವುದೋ ಒಂದು ಸಣ್ಣ ಬಿಸ್ನೆಸ್ ಆದರೂ ಚಿಂತೆ ಇಲ್ಲ, ಬಟ್ ಬಿಸ್ನೆಸ್ ಮಾಡಿದರೆ ಸಾಕು, ನೀವು ಒಂದಲ್ಲ ಒಂದು ದಿನ ನೀವು ಮೈಲಿಗಲ್ಲು ಸಾಧಿಸೇ ಸಾಧಿಸ್ತೀರಿ. ಇವತ್ತು ಜಾಬ್ ಮಾಡಿದ್ರೆ ನೀವು ಇವತ್ತು 20,000 ಐತಂದರೆ ಬರೋ ವರ್ಷ ಕೂಡ ಅದೇ 25,000 ಆಗಿರುತ್ತೆ ಅಷ್ಟೇ. ಆದ್ದರಿಂದ ಬಿಸ್ನೆಸ್ ಮಾಡ್ತಾಯಿರಿ. ನೀವು ಬಿಸ್ನೆಸ್ ಯಾವುದೋ ಒಂದು ಸಣ್ಣ ಪುಟ್ಟ ಯಾವುದೇ ಒಂದು ಸಣ್ಣ ಬಿಸ್ನೆಸ್ ಮಾಡಿದರೆ ಸಾಕು. ಒಂದು ಏನು ಹೇಳ್ಬೇಕಪ್ಪ ಅಂತಂದರೆ, ನೀವು ಸ್ಕೂಲು ಅಥವಾ ಕಾಲೇಜ್ ಮಕ್ಕಳನ್ನ ಓದಿಸ್ಬೇಕಂತಂತೇಳಿ ಸಾಲ ಮಾಡ್ತೀರಿ. ಒಂದು ಹೇಳ್ತೀನಿ ಕೇಳೋದು, ಅದು ದೊಡ್ಡ ಕಾಲೇಜ್ನಲ್ಲಿ ಓದಿಸ್ಬೇಕು, ನಮ್ಮ ಪ್ರೆಸ್ಟೇಜ್ ಇದೆ ನಮಗೆ, ಅದು ಇದೆ ಅಂತೇಳಿ ಸಾಲ ಮಾಡಿ ಓದ್ತೀರಿ. ನೀವು ಯಾವುದೇ ರೀತಿ ಅಂತ ಮಾಡಿದರೆ ನೀವು ಇದರಲ್ಲೇ ಸಾಲದ ಸುಳಿಯಲ್ಲಿ ಸಿಕ್ಬಿಡ್ತೀರಿ, ನೀವು ಸಿಲ್ಕಾಕೊಂಡ್ಬಿಡ್ತೀರಿ. ನೀವು ಒಂದು ವೇಳೆ ನೀವು ಏನಾದರೂ ನಾನು ಪ್ರೆಸ್ಟೇಜ್ ಮಾಡುವ, ನನಗೆ ಪ್ರೆಸ್ಟೇಜ್ ಇದೆ, ನಾನು ಅಂತ ದೊಡ್ಡ ಸ್ಕೂಲಲ್ಲಿ ಓದಿಸ್ಬೇಕು. ನೀವು ಒಂದು ಹೇಳ್ತೀನಿ ಕೇಳಿ, ಯಾವ ಒಂದು ಒಳ್ಳೆಯ ಸ್ಕೂಲ್, ಚಲೋ ಎಜುಕೇಷನ್ ಇರೋ ಒಂದು ಗೋರ್ಮೆಂಟ್ ಸ್ಕೂಲಲ್ಲಿ ಓದಿಸಿದ್ರೆ ಚಿಂತೆ ಇಲ್ಲ. ಬಟ್ ಸಾಲ ಮಾಡಿ ಮಾತ್ರ ಸ್ಕೂಲ್ ಓದಿಸೋದಾಗಲಿ, ಸಾಲ ಮಾಡಿ ಮಾತ್ರ ಮದುವೆ ಮಾಡೋದಾಗಲಿ, ಸಾಲ ಮಾಡಿ ಮನೆ ಕಟ್ಸೋದಾಗಲಿ ಯಾವುದೇ ಕಾರಣಕ್ಕೂ ಹೋಗೋಕೆ ಹೋಗ್ಬೇಡಿ. ಮನೆ ಒಂದಿನ ಬಂದೇ ಬರ್ತೀನಿ, ನೀವು ಕಷ್ಟಪಟ್ಟು ದುಡಿದಿರಂದರೆ ನೀವು ಒಂದಿನ ಅದು ಮನೆ ಬರ್ತತೆ. ಸಾಲ ಮಾಡಿ ಮದುವೆ ಮಾಡೋದು ಇವಾಗ ಏನಾಗ್ಬಿಟ್ಟಿದೆಪ್ಪ ಅಂದರೆ ಪ್ರೆಸ್ಟೇಜಿಗೆ ಹೋಗ್ತಿದ್ದಾರೆ ಜನ. ಏ ಅವ್ರು ಹಂಗೆ ಮಾಡಿದ್ರೆ ನಾವು ಹಿಂಗೆ ಮಾಡಬೇಕು, ನೀವು ಹಿಂಗೆ ಮಾಡಿದ್ರೆ ಅಂದರೆ ಸಾಲದ ಸುಳಿಯಲ್ಲಿ ನೀವು ಸಿಲ್ಕ್ ಹಾಕ್ಕೊಂಡೇ ಹಾಕಿರ್ತೀರಿ. ಜಾಸ್ತಿ ತೋರಿಸ್ಕೊಳ್ಳಬೇಕಂತೇಳಿ ಸಾಲ ಮಾಡೋದು ಇಂಥದ್ದು ಯಾವುದೇ ಕಾರಣಕ್ಕೂ ನೀವು ಹೋಗಬೇಡಿ, ಅಡ್ಡಗಾಲು ತುಳಿಯಬೇಡಿ. ನೀವು ಭಾಳ ನಿಷ್ಠೆಯಿಂದ ಭಕ್ತಿಯಿಂದ ಮಾಡಿದರೆ ರಾಯರು ನಿಮಗೆ ಕೊಟ್ಟೇ ಕೊಡ್ತಾರೆ, ದೇವರು ನಿಮಗೆ ಎಲ್ಲ ಅನುಕರಣೆ ಮಾಡೇ ಮಾಡ್ತಾರೆ ದೇವರು ಅಂತ ಹೇಳುತ್ತಾ ನಾನು ನನ್ನ ಇವತ್ತಿನ ವಿಡಿಯೋವನ್ನು ಸಂಪೂರ್ಣವಾಗಿ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.